ಹ್ಮ್? ಯಾರ್ ಬೇಕ್ರೀ?
ಸುರೇಶ್ ಅವ್ರ ಮನೆ ಇದೇ ತಾನೇ?
ಆ, ಇದೇ ರೀ. ನಾನ್ ಅವ್ರ್ ವೈಫ್‌ನೇ.
ಓ, ಸುರೇಶ್ ಮನೇಲಿ ಇಲ್ವಾ?
ಇಲ್ಲ ರೀ, ಅವ್ರ್ ಮನೇಲಿಲ್ಲ. ಯಾಕ್ರೀ, ಏನ್ ವಿಷ್ಯ?
ಅದೇನಿಲ್ಲ ರೀ, ಸುರೇಶ್ ಸ್ವಲ್ಪ ದುಡ್ಡು ಬೇಕು ಅಂತ ಕೇಳಿದ್ದ, ಅದೇ ಕೊಟ್ಬಿಟ್ಟು ಹೋಗೋಣ ಅಂತ ಬಂದೆ.
ನಿಮ್ಮತ್ರ ಸಾಲ ಕೇಳುದ್ರಾ?
ಹೌದು.
ಓಕೆ, ಆಯ್ತು ಬನ್ನಿ, ಒಳಗ್ ಕೂತ್ಕೊಂಡ್ ಮಾತಾಡಣ.
ಹ್ಞೂ.
ಬನ್ನಿ. ಆ, ಇವಾಗ್ ಹೇಳಿ.
ಏನಿಲ್ಲ, ಸುರೇಶ್ ಅವಸರವಾಗಿ ದುಡ್ಡು ಬೇಕು ಅಂಥೇಳಿ ಒಂದು 2 ಲಕ್ಷ ರೂಪಾಯಿ ಕೇಳಿದ್ದ.
ಹ್ಮ್ ಹ್ಮ್. ಮತ್ತೆ?
ಅದಕ್ಕೆ ಅವನ್ನ ನೋಡಿ ಕೊಡೋಣ ಅಂತ ಬಂದೆ.
ಓ, 2 ಲಕ್ಷ ಕೇಳಿದ್ರಾ?
ಹಾಂ, ಹೌದು ರೀ.
ನೀವು ಬಡ್ಡಿಗ್ ಕೊಡ್ತಾ ಇದ್ದೀರಾ?
ಬಡ್ಡಿ ಎಲ್ಲ ಇಲ್ಲ ರೀ, ಪಾಪ ಏನೋ ಪ್ರಾಬ್ಲಮ್ಮು ಅಂತ ಹೇಳ್ದ.
ಹ್ಮ್ ಹ್ಮ್.
ಏನೋ ನನ್ನ ಕೈಲಾಗಿದ್ದಷ್ಟು ಹೆಲ್ಪ್ ಮಾಡಿ ಅವನ ಆ ಪ್ರಾಬ್ಲಮಿಂದ ಆಚೆ ಕರ್ಕೊಂಡು ಬರೋಣ ಅಂತೇಳಿ ತೊಗೊಂಡು ಬಂದೆ.
ಹ್ಮ್ ಹ್ಮ್. ಓಕೆ. ನಾನು ಹೇಳ್ತಾ ಇದ್ದೀನಿ ಅಂತ ನೀವು ತಪ್ಪಾಗ್ ತಿಳ್ಕೋಬೇಡಿ. ಅವ್ರು ಯಾವ್ದೋ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ ತುಂಬಾ ಹಣ ವೇಸ್ಟ್ ಮಾಡ್ಬಿಟ್ರು.
ಹ್ಞೂ ಹ್ಞೂ. ಹಾಂ,
ಅವ್ರಿಗೆ ಬಿಸ್ನೆಸ್ ಸರ್ಯಾಗಿ ಹೋಗ್ದೇ ಇರೋದ್ರಿಂದ ತುಂಬಾನೇ ಡಿಪ್ರೆಷನ್ನಲ್ಲಿದಾರೆ. ಸಿಗ್ರೇಟು, ಆಲ್ಕೋಹಾಲ್ ಇದಕ್ಕೆಲ್ಲ ಅಡಿಕ್ಟ್ ಆಗ್ಬಿಟ್ರು. ಇದ್ರಿಂದ ಫುಲ್ ಬಿಸ್ನೆಸ್ ಲಾಸ್ ಆಗೋಯ್ತು. ಗುರ್ತದವ್ರ್ ಎಲ್ರತ್ರನೂ ತುಂಬಾ ಸಾಲ ತಗೊಂಬಿಟಿದಾರೆ. ಸಾಲ ಕೊಟ್ಟೋರೆಲ್ಲ ಮನೆಗ್ ಬಂದು ಗಲಾಟೆ ಮಾಡ್ತಾ ಇದಾರೆ. ಸೊ ಇನ್ಮುಂದೆ ಅವ್ರಿಗ್ ದುಡ್ಡ್ ಕೊಡ್ಬೋದಾ ಬೇಡ್ವಾ ಅಂತ ನೀವೇ ನಿರ್ಧಾರ ತಗೋಬೇಕು.
ನೀವು ಹೇಳೋದೆಲ್ಲ ನಿಜನೇನಾ?
ನಿಮಿಗೆ ಡೌಟಾಗಿದ್ರೆ ಹೊರಗ್ ವಿಚಾರ್ಸ್ ನೋಡಿ, ನಿಮ್ಗೇ ಗೊತ್ತಾಗತ್ತೆ. ಏನ್ರಿ ಯೋಚ್ನೆ ಮಾಡ್ತಾ ಇದೀರ?
ಹಾಂ, ಅದು ಬೇರೆ ಏನಿಲ್ಲ ರೀ, ನೀವು ಇಷ್ಟು ಹೇಳಿದ ಮೇಲೆ ದುಡ್ಡು ಕೊಡೋದಾ ಬೇಡವಾ ಅನಿಸ್ತಾ ಇದೆ. ಒಂದು ವೇಳೆ ಅದು ನಾನು ಕೊಟ್ಟರೆ ಕೂಡ ತಿರುಗು ಬರುತ್ತಾ ಇಲ್ವಾ ಅಂತೇಳಿ ಡೌಟ್ ಆಗ್ತಾ ಇದೆ.
ನಾನ್ ಇಷ್ಟೊಂದ್ ಹೇಳ್ತಾ ಇದೀನಲ್ವಾ, ನೀವ್ ಅವ್ರಿಗೆ ದುಡ್ಡು ಕೊಟ್ರೂ ಸಹ ಅವ್ರಿಂದ ತಿರ್ಗಾ ಕೊಡಕ್ಕಾಗಲ್ಲ. ಡೈಲಿ ಮನೆಗೆ ದುಡ್ಡ್ ಕೇಳಿ ಎಷ್ಟ್ ಜನ ಬರ್ತಾ ಇದಾರೆ ಅಂತ ನಿಮ್ಗ್ ಗೊತ್ತಾ? ನೀವೂ ದುಡ್ಡ್ ಕೊಟ್ಬಿಟ್ಟು ನಾಳೆ ಮನೆ ಮುಂದೆ ಬಂದು ನಿಂತ್ಕೊಂಡ್ರೆ ಅದಕ್ ನಾನ್ ಜವಾಬ್ದಾರಿ ಇಲ್ಲ. ಸೊ ಚೆನ್ನಾಗ್ ಯೋಚ್ನೆ ಮಾಡ್ಕೊಳಿ.
ನಾನು ಅವ್ನಿಗೆ ದುಡ್ಡು ಕೊಡೋಲ್ಲ ಅಂತೇಳಿ ಡಿಸೈಡ್ ಮಾಡಿಬಿಟ್ಟೆ.
ಓಕೆ ರೀ, ಒಳ್ಳೆ ನಿರ್ಧಾರ ತಗೊಂಡಿದೀರ.
ಸರಿ ರೀ, ಸುರೇಶ್ ಬಂದು ಕೇಳಿದ್ರೆ ನಾನು ಇಲ್ಲಿ ಬಂದಿದ್ದ ವಿಷಯ ಕೂಡ ಅವನ ಹತ್ರ ಹೇಳ್ಬೇಡಿ.
ಹ್ಮ್. ಆಯ್ತು ರೀ, ಹೇಳೋದಿಲ್ಲ.
ಬರ್ತೀನಿ.
ಹ್ಮ್.
ಹ್ಞೂ ಸರಿ, ನಾನು ನೋಡ್ತೀನಿ.
ಆಯ್ತು, ಹೊರಡಿ. ಛೀ! ಇವ್ರಿಂದ ನಾನ್ ಎಷ್ಟ್ ಜನ್ರ ಮುಂದೆ ಅಸಹ್ಯ ಪಡ್ಬೇಕು. ಇವ್ರನ್ ಈ ಥರನೇ ಬಿಟ್ರೆ ಕುಟುಂಬನೇ ಬೀದಿ ಪಾಲ್ ಮಾಡ್ಬಿಡ್ತಾರೆ. ನಾವೇ ಇದಕ್ಕೇನಾದ್ರೂ ಒಂದ್ ಮಾಡ್ಬೇಕು. ಅವ್ರ್ ಬರ್ಲಿ, ಅವ್ರತ್ರ ಇದ್ರ್ ಬಗ್ಗೆ ಮಾತಾಡಿ ನೋಡಣ. ಹ್ಮ್.